Dude, it's a dream for us to have lunch here. Seeing the falls and having lunch. Full zoom in ಆಯ್ತಾ?
ಫುಲ್ ಮಾಡಿಲ್ಲ.
ಮಾಡ್ ಸ್ವಲ್ಪ ಬೇಡವಾ?
ಸಾಕು, ಇದು ಇದು ಕಾಣಲ್ಲ, ಫಾಲ್ಸ್ ಕಾಣಲ್ಲ ಟ್ರೈನ್ ಜೊತೆ.
ಫುಲ್ ಟ್ರೈನ್ ಹೋಗ್ಲಿ.
ಅವ್ರ ರೀತಿ ಫೋಟೋಸ್ ತೆಗಿಯಕ್ಕೆ ಹೇಳು, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
Hey, take photos, man. Take photos. Stupid. They are taking videos to take photos. ಯಾರೋ ಮಧ್ಯೆ ಬ- ಬರ್ತಾರೆ ಈಗ ಅಲ್ಲಿ ಆನ್ ಮಾಡ್ಲಿ ಫಿಲ್ಮ್. ಸ್ವಲ್ಪ ಮುಂದೋಗಿ ಅಂದ್ರೆ ಅವ್ರಿಗೆ ಕ್ರಾಸ್ ಆಗ್ತಾ ಇದ್ರೆ ಇಲ್ಲಿ ಅಡ್ಡ ಬರ್ತಾರೆ.
ಹೋಗುತ್ತೆ ಹೋಗುತ್ತೆ ಟ್ರೈನ್ ಅಷ್ಟೊತ್ತಿಗೆ ಹೋಗಿರುತ್ತೆ, ಟ್ರೈನ್ ಅಷ್ಟೊತ್ತಿಗೆ ಹೋಗುತ್ತೆ ಫುಲ್ ಕಾಲ.
ಹಾ, ಝೂಮ್ ಮಾಡು, ಸ್ವಲ್ಪ ಝೂಮ್ ಮಾಡಿ ಈಗ.
ಟ್ರೈನ್ ಕಾಣಲ್ಲ.
ಹಿಂದೆ ಮೂರಿನ ಹಿಂದೆ ಐತಲ್ಲ, ಅದಕ್ಕೆ ಝೂಮ್ ಮಾಡು ಆಯ್ತಾ? ಹಾ, ಇಲ್ಲ, ಇದಕ್ಕೆ ಇರಲ್ಲ. ಅವ್ರು ಬಂದ್ರು ನೋಡು, ಅವ್ರು ಬಂದ್ರು. ಅಂದ್ರೆ ಇಲ್ಲಿ ಬರತ್ತೆ ಈಗ. Not come here. Okay, stand aside. Railway.